ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಮುದ್ದು ವಿದ್ಯಾರ್ಥಿಗಳೇ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯದ ರಾಜ್ಯಮಟ್ಟದ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಒಂದರ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಮಾದರಿ ಉತ್ತರಗಳನ್ನು ಸವಿವರವಾಗಿ ನೋಡ್ತಾ ಹೋಗೋಣ. ಮೊದಲನೇ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳನ್ನು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತಕ್ಕಂಥದ್ದು. ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ದ್ರವ್ಯದ ವಿಶಿಷ್ಟ ಲಕ್ಷಣವಲ್ಲ? ಆಯ್ಕೆಗಳು: ದ್ರವ್ಯರಾಶಿ, ನಿರ್ದಿಷ್ಟ ಗಾತ್ರ, ಬಣ್ಣ, ಸಾಂದ್ರತೆ. ಸೊ ಇಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಸಿ ಬಣ್ಣ. ಇದು ದ್ರವ್ಯದ ಲಕ್ಷಣ ಅಲ್ಲ. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸಮರೂಪ ಮಿಶ್ರಣ ಯಾವುದು ಅಂತಕ್ಕಂಥದ್ದು. ದ್ರವ್ಯ ದ್ರಾವ್ಯವು ದ್ರಾವಕದಲ್ಲಿ ಒಂದಕ್ಕೊಂದು ಚೆನ್ನಾಗಿ ಬೆರೆತಿರಬೇಕು. ಸೊ ಅಂತಹ ಮಿಶ್ರಣಕ್ಕೆ ನಾವು ಸಮರೂಪ ಮಿಶ್ರಣ ಅಂತ ಹೇಳಿ ಕರಿತೀವಿ. ನೀರಿನಲ್ಲಿ ಮರಳು, ನೀರಿನಲ್ಲಿ ಸಕ್ಕರೆ, ನೀರಿನಲ್ಲಿ ಎಣ್ಣೆ, ಹಾಲು. ಸೊ ಇಲ್ಲಿ ಸರಿಯಾದ ಆಯ್ಕೆ ನೀರಿನಲ್ಲಿ ಸಕ್ಕರೆ. ಇದಕ್ಕೆ ಏಕರೂಪ ಮಿಶ್ರಣಕ್ಕೆ ಉದಾಹರಣೆ. ಜೀವಕೋಶದ ಶಕ್ತಿಯ ಕೇಂದ್ರವೆಂದು ಕರೆಯಲ್ಪಡುವ ಕಣದಂಗ ಯಾವುದು? ಆಯ್ಕೆಗಳು ಮೈಟೊಕಾಂಡ್ರಿಯಾ, ಪ್ಲಾಸ್ಟಿಡ್ಸು, ರಸದಾನಿ ಮತ್ತು ಲೈಸೋಸೋಮ್. ಸೊ ಸರಿಯಾದ ಆಯ್ಕೆ ಮೈಟೊಕಾಂಡ್ರಿಯಾ. ಮುಂದಿನ ಪ್ರಶ್ನೆ, ಗಡಿಯಾರದ ಮುಳ್ಳು ಒಂದು ಸುತ್ತು ಪೂರ್ಣಗೊಳಿಸಿದಾಗ ಅದರ ಸ್ಥಾನಪಲ್ಲಟ ಎಷ್ಟು ಅಂತಕ್ಕಂಥದ್ದು. ಸೊ ಇಲ್ಲಿ ಹನ್ನೆರಡು ಗಂಟೆ, ಆರು ಗಂಟೆ, ಸೊನ್ನೆ. ಸೊ ಸರಿಯಾದ ಆಯ್ಕೆ ಆಪ್ಷನ್ ಡಿ ಸೊನ್ನೆ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಭೌತಿಕ ಬದಲಾವಣೆಯನ್ನು ಗುರುತಿಸಿ ಅಂತಕ್ಕಂಥದ್ದು. ಆಯ್ಕೆಗಳನ್ನು ನೋಡ್ತಾ ಹೋಗೋಣ. ಮಂಜುಗಡ್ಡೆ ಕರಗುವಿಕೆ, ಕಬ್ಬಿಣ ತುಕ್ಕು ಹಿಡಿಯುವುದು, ಕಾಗದ ಸುಡುವುದು, ಜೀರ್ಣಕ್ರಿಯೆ. ಸೊ ಭೌತಿಕ ಬದಲಾವಣೆಗೆ ಸರಿಯಾದ ಆಯ್ಕೆ ಯಾವುದು ಅಂತಂದರೆ ಮಂಜುಗಡ್ಡೆಯ ಕರಗುವಿಕೆ, ಹೌದಾ? ಇನ್ನು ಕಬ್ಬಿಣ ತುಕ್ಕು ಹಿಡಿಯುವುದಾಗಲಿ ಕಾಗದ ಸುಡುವುದಾಗಲಿ ಜೀರ್ಣಕ್ರಿಯೆಯಲ್ಲಿ ರಾಸಾಯನಿಕ ಕ್ರಿಯೆಗಳು. ಮುಂದಿನ ಪ್ರಶ್ನೆ, ಸ್ಕ್ಲೇರಂಕೈಮ ಅಂಗಾಂಶದ ಕೋಶಭಿತ್ತಿಯಲ್ಲಿ ಕಂಡುಬರುವ ರಾಸಾಯನಿಕ. ಆಯ್ಕೆಗಳನ್ನು ನೋಡ್ತಾ ಹೋಗೋಣ. Lignin, cellulose, hemicellulose, pectin. So ಸರಿಯಾದ ಆಯ್ಕೆ ಲಿಗ್ನಿನ್. ಮುಂದಿನ ಪ್ರಶ್ನೆ, ಬಲದ ಎಸ್ ಐ ಏಕಮಾನ? Joule, ampere, newton, hertz. So ಸರಿಯಾದ ಆಯ್ಕೆ ನ್ಯೂಟನ್. ಒಬ್ಬ ಕ್ರೀಡಾಪಟುವು ಆಯತಾಕಾರದ, ಷಡ್ಭುಜಾಕಾರ, ತ್ರಿಭುಜಾಕಾರ, ವೃತ್ತಾಕಾರ ಪಥ ಚಲಿಸುತ್ತಿದ್ದರೆ ಯಾವ ಪಥದಲ್ಲಿ ವೇಗೋತ್ಕರ್ಷೀಯ ಚಲನೆ ಉಂಟಾಗುತ್ತದೆ ಅಂತಕ್ಕಂಥದ್ದು. ಆಯತಾಕಾರ, ತ್ರಿಭುಜಾಕಾರ, ಷಡ್ಭುಜಾಕಾರ, ವೃತ್ತಾಕಾರ. ಸೊ ಇಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ಡಿ ವೃತ್ತಾಕಾರ.
ಸೊ ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಅಂಕದ ಎಂಟು ಪ್ರಶ್ನೆಗಳು. ಬೇಸಿಗೆಯಲ್ಲಿ ನಾವು ಯಾವ ಥರದ ಬಟ್ಟೆಗಳನ್ನು ಧರಿಸಬೇಕು, ಏಕೆ ಅಂತಕ್ಕಂಥದ್ದು. ಬೇಸಿಗೆಯಲ್ಲಿ ನಾವು ನಮ್ಮ ದೇಹವನ್ನು ತಂಪಾಗಿ ಇರಿಸಲಿಕ್ಕೆ ಸಹಾಯಕಾರಿ ಆಗ್ತಕ್ಕಂಥ ಹತ್ತಿ ಬಟ್ಟೆಯನ್ನು ಧರಿಸಬೇಕು. ಏಕೆಂದರೆ ಹತ್ತಿಯು ನೀರನ್ನು ಹೀರಿಕೊಳ್ಳುವ ಒಂದು ಉತ್ತಮ ವಸ್ತು ಮತ್ತು ಇದು ಬೆವರನ್ನು ಹೀರಿಕೊಂಡು ವಾತಾವರಣದಲ್ಲಿ ಸುಲಭವಾಗಿ ಆವಿಯಾಗುತ್ತದೆ ಮತ್ತು ನಮ್ಮನ್ನು ದೇಹವನ್ನು ತಂಪುವಾಗಿಡುತ್ತದೆ. ಮುಂದಿನ ಪ್ರಶ್ನೆ, ಸೋಡಾ ನೀರಿನ ದ್ರಾವಣದಲ್ಲಿ ಕರಗಿರುವ ವಸ್ತು ಮತ್ತು ಕರಗಿಸಿಕೊಳ್ಳುವ ವಸ್ತುಗಳನ್ನು ಹೆಸರಿಸಿ ಅಂತಕ್ಕಂಥದ್ದು. ಕರಗಿರ್ತಕ್ಕಂಥ ವಸ್ತು ಯಾವುದಪ್ಪ ಅಂದರೆ ಕಾರ್ಬನ್ ಡೈಆಕ್ಸೈಡ್, ಕರಗಿಸಿಕೊಳ್ಳತಕ್ಕಂಥ ವಸ್ತು ಯಾವುದಂತಾರೆ ನೀರು. ಇನ್ನು ಮುಂದಿನ ಪ್ರಶ್ನೆ, ಒಬ್ಬ ವ್ಯಕ್ತಿಯು ಪೂರ್ವಕ್ಕೆ ನಾಲ್ಕು ಮೀಟರ್ ಸಾಗಿ ನಂತರ ಪಶ್ಚಿಮಕ್ಕೆ ಆರು ಮೀಟರ್ ಚಲಿಸಿದ್ದಾನೆ. ಆದರೆ ಅವನು ಚಲಿಸಿದ ದೂರ ಮತ್ತು ಸ್ಥಾನಪಲ್ಲಟ ಎಷ್ಟು ಅನ್ನುವಂಥದ್ದು. ಇಲ್ಲಿ ಚಲಿಸಿದ ದೂರ ಎಷ್ಟು ಅಂತಂದರೆ ಹತ್ತು ಮೀಟರ್, ಆಮೇಲೆ ಸ್ಥಾನಪಲ್ಲಟ ಎಷ್ಟು ಅಂತಂದರೆ ಎರಡು ಮೀಟರ್ ಅಲ್ಲ. ಮುಂದಿನ ಪ್ರಶ್ನೆ, ಕೆಳಗಿನ ಸನ್ನಿವೇಶಗಳಲ್ಲಿ ಪ್ರಯೋಗವಾದ ಬಲದ ಪರಿಣಾಮ ಪರಿಮಾಣವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಸೊ ಇಲ್ಲಿ ತಾವು ಚಿತ್ರವನ್ನು ಗಮನಿಸ್ತಾ ಇದ್ದೀರಿ. ಒಬ್ಬ ವ್ಯಕ್ತಿ ಮೂರು ಸಾವಿರ ಕೆ ಜಿ ತೂಕವನ್ನು ಹೊಂದಿರತಕ್ಕಂಥ ಒಂದು ವಾಹನ ಏನಾಗ್ತಾ ಇದೆ, ಎರಡು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ವೇಗೋತ್ಕರ್ಷದಿಂದ ಚಲಿಸ್ತಾ ಇದೆ. ನೋಡ್ರಿ, ಅಲ್ಲಿ ಬರೀ ಚಿತ್ರವನ್ನು ನೀಡಿದ್ದಾರೆ. ಚಿತ್ರವನ್ನು ಆಧರಿಸಿಕೊಂಡು ನಾವೇನು ಮಾಡೋದು, ಅದಕ್ಕೆ ಉತ್ತರವನ್ನು ಕಂಡುಹಿಡಿಬೇಕು. ಸೊ ಇಲ್ಲಿ ಬಲ ಎಷ್ಟು ಅನ್ನುವಂಥ ಪ್ರಶ್ನೆಯನ್ನು ಅಲ್ಲಿ ಕೇಳಲಾಗಿದೆ. ಎಫ್ ಅಂತಕ್ಕಂಥದ್ದು ಬಲ, ಮೂರು ಸಾವಿರ ಕೆ ಜಿ ಅಂತಕ್ಕಂಥದ್ದು ರಾಶಿ, ಎಂ ಎರಡು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಅಂತಕ್ಕಂಥದ್ದು ವೇಗೋತ್ಕರ್ಷ. ಸೊ ಸೂತ್ರವನ್ನು ಬಳಸಿ ನಾವಿಲ್ಲಿ ಕಂಡುಹಿಡಬೇಕಾಗುತ್ತೆ. F is equal to M A ಸೂತ್ರವನ್ನು ಬಳಸಿ ಎಂ ಬೆ ಎಮ್ನಲ್ಲಿ ಮೂರು ಸಾವಿರ ತುಂಬಿ ಎನಲ್ಲಿ ಎರಡನ್ನು ತುಂಬಬೇಕು. ಆರು ಸಾವಿರ ಮೀಟರ್ ಮೀಟರ್ ಪರ್ ಸಾರಿ ಆರು ಸಾವಿರ ನ್ಯೂಟನ್, ಅದು M metre per second square ಅಲ್ಲ, ನ್ಯೂಟನ್ ಆಗಬೇಕು, ಆರು ಸಾವಿರ ನ್ಯೂಟನ್. ಓಕೆ, ಮುಂದಿನ ಪ್ರಶ್ನೆ, ಕ್ಸೈಲಮ್ ಅಂಗಾಂಶದ ಘಟಕಗಳನ್ನು ಬರೆಯಿರಿ ಅಂತಕ್ಕಂಥದ್ದು. ಟ್ರೆಕಿಡ್ಗಳು, ನಾಳಗಳು, ಕ್ಸೈಲಮ್ ಪ್ಯಾರಂಕೈಮ, ಕ್ಸೈಲಮ್ ನಾರು. ಮುಂದಿನ ಪ್ರಶ್ನೆ, ಜೀವಕೋಶದ ಈ ಕೆಳಗಿನ ಕಣದಂಗವನ್ನು ಗುರುತಿಸಿ ಅದರ ಕಾರ್ಯ ಬರೆಯಿರಿ. ಕಣದಂಗದ ಹೆಸರು ಕೋಶಕೇಂದ್ರ ಅಥವಾ ನ್ಯೂಕ್ಲಿಯಸ್ಸು. ಇದರ ಕಾರ್ಯ ಜೀವಕೋಶ ಎಲ್ಲ ಕಾರ್ಯಗಳನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಟಿಂಡಾಲ್ ಪರಿಣಾಮ ಎಂದರೇನು? ಕಲ್ಲಿದ್ದಲ ಕಣಗಳಿಂದ ಬೆಳಕಿನ ಕಿರಣಗಳ ಚದುರುವಿಕೆಯ ವಿದ್ಯಮಾನವನ್ನು ಟಿಂಡಾಲ್ ಪರಿಣಾಮ ಅಂತೇಳಿ ಕರಿತೀವಿ. ಹದಿನಾರನೇ ಪ್ರಶ್ನೆ, ಪ್ರೋಕ್ಯಾರಿಯೋಟ್ ಮತ್ತು ಯುಕ್ಯಾರಿಯೋಟ್ಗಳ ಒಂದು ವ್ಯತ್ಯಾಸ ತಿಳಿಸಿ ಅಂತಕ್ಕಂಥದ್ದು. ಪ್ರೋಕ್ಯಾರಿಯೋಟ್ ಅಂತಕ್ಕಂಥದ್ದು ಇವು ನಿರ್ದಿಷ್ಟವಾದ ಕೋಶಕೇಂದ್ರ ಮತ್ತು ಪೊರೆಯಿಂದ ಆವೃತವಾದ ಕಣಗಳ ಕಣದಂಗಗಳನ್ನು ಹೊಂದಿರುವುದಿಲ್ಲ. ಯುಕ್ಯಾರಿಯೋಟ್ ಅಂತಕ್ಕಂಥದ್ದು ಇವು ನಿರ್ದಿಷ್ಟವಾದ ಕೋಶಕೇಂದ್ರ ಹಾಗೂ ಪೊರೆಯಿಂದ ಆವೃತವಾದ ಕಣದಂಗಗಳನ್ನು ಹೊಂದಿರುತ್ತವೆ. ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ದ್ರವಣ ಬಿಂದು ಎಂದರೇನು? ಮಂಜುಗಡ್ಡೆಯ ದ್ರವಣ ಬಿಂದುವನ್ನು ತಿಳಿಸಿ ಅಂತಕ್ಕಂಥದ್ದು. ಘನವಸ್ತುಗಳು ದ್ರವಿಸಿದ ದ್ರವಿಸಿ ವಾತಾವರಣದ ಒತ್ತಡದಲ್ಲಿ ದ್ರವ ಸ್ಥಿತಿಗೆ ಪರಿವರ್ತನೆ ಆಗ್ತಕ್ಕಂಥ ತಾಪವನ್ನು ದ್ರವಣ ಬಿಂದು ಅಂತೇಳಿ ಕರಿತೀವಿ. ಮಂಜುಗಡ್ಡೆಯ ದ್ರವಣ ಬಿಂದು ಸೊನ್ನೆ ಡಿಗ್ರಿ ಸೆಲ್ಸಿಯಸ್. ಇನ್ನು ಪಟ್ಟಿ ಸಹಿತ ಮತ್ತು ಪಟ್ಟಿರಹಿತ ಸ್ನಾಯುಗಳ ನಡುವಿನ ಯಾವುದಾದ್ರೂ ಎರಡು ವ್ಯತ್ಯಾಸಗಳನ್ನು ಬರೆಯಿರಿ ಅಂತಕ್ಕಂಥದ್ದು. ಪಟ್ಟಿ ಸಹಿತ ಸ್ನಾಯುಗಳು ಅಡ್ಡಗೆರೆಗಳನ್ನು ಹೊಂದಿರ್ತವೆ, ಪಟ್ಟಿರಹಿತ ಸ್ನಾಯುಗಳು ಅಡ್ಡಗೆರೆಗಳನ್ನು ಹೊಂದಿರುವುದಿಲ್ಲ.
ಪಟ್ಟಿ ಸಹಿತ ಸ್ನಾಯುಗಳು ಇವು ಐಚ್ಛಿಕ ಸ್ನಾಯುಗಳು, ಪಟ್ಟಿರಹಿತ ಸ್ನಾಯುಗಳು ಅನೈಚ್ಛಿಕ ಸ್ನಾಯುಗಳು. ಪಟ್ಟಿ ಸಹಿತ ಸ್ನಾಯುಗಳು ಕೊಳವೆ ಆಕಾರದ ಕೋಶಗಳನ್ನು ಹೊಂದಿರ್ತವೆ. ಇವು ಕದುರಿನ ಆಕಾರದ ಕೋಶಗಳನ್ನು ಹೊಂದಿರ್ತವೆ ಪಟ್ಟಿರಹಿತ ಸ್ನಾಯುಗಳು. ಪಟ್ಟಿ ಸಹಿತ ಸ್ನಾಯುಗಳು ಅಸ್ಥಿ ಸ್ನಾಯುಗಳು ಅಂತ ಹೇಳಿ ಕರಿತೀವಿ, ಯಾಕಂದರೆ ಇವು ಮೂಳೆಗಳಿಗೆ ಅಂಟ್ಕೊಂಡಿರ್ತಾವೆ. ಪಟ್ಟಿರಹಿತ ಸ್ನಾಯುಗಳು ಮೃದು ಸ್ನಾಯುಗಳು. ಪಟ್ಟಿ ಸಹಿತ ಸ್ನಾಯುಗಳು ಅನೇಕ ನ್ಯೂಕ್ಲಿಯಸ್ಗಳನ್ನು ಹೊಂದಿರ್ತವೆ, ಆದರೆ ಪಟ್ಟಿರಹಿತ ಸ್ನಾಯುಗಳು ಒಂದರೊಳಗೆ ಒಂದೇ ನ್ಯೂಕ್ಲಿಯಸನ್ನು ಹೊಂದಿರುತ್ತವೆ. ಮುಂದಿನ ಪ್ರಶ್ನೆ, ಫ್ಲೋಯಂ ಅಂಗಾಂಶದ ಉದ್ದ ಸೀಳಿಕೆಯ ಚಿತ್ರ ಬರೆದು ಈ ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತಕ್ಕಂಥದ್ದು. ಜರಡಿ ತಟ್ಟೆ, ಹೌದಾ? ಸೊ ಈ ರೀತಿ ಚಿತ್ರವನ್ನು ಬಿಡಿಸಿ ನಾವು ಭಾಗಗಳನ್ನು ಗುರುತಿಸಬೇಕು. ಮುಂದಿನ ಪ್ರಶ್ನೆ, ಇಬ್ಬರು ಹುಡುಗರು ಗೋಪುರದ ಮೇಲಿನಿಂದ ಕಾಗದದ ಹಾಳೆಗಳನ್ನು ಬೀಳಿಸಿದರು. ಒಬ್ಬ ಹುಡುಗ ತನ್ನ ಕಾಗದ ಹಾಳೆಗಳನ್ನು ಹಾಳೆಯನ್ನು ಹಾಗೆ ಬೀಳಿಸಿದರು, ಇನ್ನೊಬ್ಬ ಅದನ್ನು ಚೆಂಡಿನ ಆಕಾರಕ್ಕೆ ಬದಲಾಯಿಸಿ ಬೀಳಿಸಿದನು. ಯಾವ ಕಾಗದದ ಹಾಳೆ ಮೊದಲು ನೆಲವನ್ನು ತಲುಪುತ್ತದೆ, ಏಕೆ ಅಂತಕ್ಕಂಥದ್ದು. ಚೆಂಡಿನ ರೂಪದಲ್ಲಿ ರೂಪುಗೊಂಡ ಹಾಳೆ ತೆರೆದ ಹಾಳೆಗಳಿಗಿಂತ ಮುಂಚೆ ಭೂಮಿಯನ್ನು ತಲುಪುತ್ತದೆ. ಯಾಕಂತಂದರೆ ತೆರೆದ ಹಾಳೆಯ ಅದರ ದೊಡ್ಡ ಮೇಲ್ಮೈ ವಿಸ್ತೀರ್ಣದಿಂದಾಗಿ ಹೆಚ್ಚಿನ ಗಾಳಿಯ ಪ್ರತಿರೋಧವನ್ನು ಅನುಭವಿಸಿ ನಿಧಾನವಾಗಿ ಭೂಮಿಗೆ ಬಂದು ತಲುಪ್ತದೆ. ಆದರೆ ಚೆಂಡು ಏನಾಗುತ್ತೆ, ತನ್ನ ಆಕಾರದ ಕಾರಣದಿಂದಾಗಿ ಗಾಳಿಯನ್ನು ಸೀಳಿಕೊಂಡು ಅತಿ ಬೇಗನೆ ಭೂಮಿಯನ್ನು ತಲುಪುತ್ತದೆ. ಮುಂದಿನ ಪ್ರಶ್ನೆ, ದ್ರವ್ಯದ ಕಣಗಳ ಗುಣಲಕ್ಷಣಗಳನ್ನು ಬರೆಯಿರಿ. ದ್ರವ್ಯದ ಕಣಗಳ ನಡುವೆ ಖಾಲಿ ಸ್ಥಳಾವಕಾಶಗಳು ಕಂಡುಬರುತ್ತವೆ. ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆಯಲ್ಲಿ ಇರುತ್ತವೆ. ದ್ರವ್ಯದ ತಾಪ ಹೆಚ್ಚಿದಂತೆ ಅದರ ಕಣಗಳ ಚಲನಶಕ್ತಿ ಹೆಚ್ಚುತ್ತದೆ. ದ್ರವ್ಯದ ಕಣಗಳು ಪರಸ್ಪರ ಆಕರ್ಷಿಸುತ್ತವೆ. ಮುಂದಿನ ಪ್ರಶ್ನೆ, ನಾನು ಯಾರು ಎಂದು ಹೆಸರಿಸಿ. ನನ್ನನ್ನು ಜೀವಕೋಶದ ಆತ್ಮಹತ್ಯಾ ಸಂಚಿ ಎನ್ನುವರು. ಉತ್ತರ ಲೈಸೋಸೋಮ್. ನನ್ನ ಜೀವಕೋಶದ ಅಡುಗೆ ಮನೆ ಅಂತ ಹೇಳಿ ಕರೀತಾರೆ, ಅದು ಯಾವಪ್ಪ ಅಂದರೆ ಕ್ಲೋರೋಪ್ಲಾಸ್ಟ್. ನಾನು ಪ್ರೋಟೀನ್ ಉತ್ಪಾದನೆಯ ಕಾರ್ಖಾನೆ ರೈಬೋಸೋಮ್. ನನ್ನನ್ನು ಜೀವಕೋಶ ಶಕ್ತಿ ಉತ್ಪಾದನಾ ಕೇಂದ್ರ ಎಂದು ಕರೆಯುತ್ತಾರೆ ಮೈಟೊಕಾಂಡ್ರಿಯಾ. ಮುಂದಿನ ಪ್ರಶ್ನೆ, ಎಂ ಒನ್ ಮತ್ತು ಎಂ ಟು ದ್ರವ್ಯರಾಶಿಯ ಎರಡು ವಸ್ತುಗಳ ಮೇಲೆ ಐದು ನ್ಯೂಟನ್ ಬಲವು ವರ್ತಿಸಿದಾಗ ಕ್ರಮವಾಗಿ ಎಂಟು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಮತ್ತು ಇಪ್ಪತ್ನಾಲ್ಕು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ವೇಗೋತ್ಕರ್ಷವನ್ನು ಉಂಟು ಮಾಡುತ್ತದೆ. ಆ ಎರಡು ವಸ್ತುಗಳನ್ನು ಒಟ್ಟಿಗೆ ಪರಿಗಣಿಸಿದರೆ ಅವುಗಳಲ್ಲಿ ಉಂಟಾಗುವ ವೇಗೋತ್ಕರ್ಷ ಎಷ್ಟು ಅಂತಕ್ಕಂಥದ್ದು. ಎಫ್ ಐದು ನ್ಯೂಟನ್, ವೇಗೋತ್ಕರ್ಷ ಒಂದು, eight metre per second square, ವೇಗೋತ್ಕರ್ಷ ಎರಡು ಇಪ್ಪತ್ನಾಲ್ಕು metre per second square. So ಇಲ್ಲಿ ರಾಶಿ M one F by A ಐದು ಬೈ ಎಂಟು, M two F by A ಐದು ಬೈ ಇಪ್ಪತ್ನಾಲ್ಕು ಕೆ ಜಿ. ದ್ರವ್ಯರಾಶಿಗಳನ್ನು ಒಟ್ಟಿಗೆ ಜೋಡಿಸಿದಾಗ ಒಟ್ಟು ರಾಶಿ ಇಪ್ಪತ್ತು ಡಿವೈಡ್ ಬೈ ಇಪ್ಪತ್ನಾಲ್ಕು K G. So A is equal to F by M. So ಉತ್ತರ ಆರು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಮುಂದಿನ ಪ್ರಶ್ನೆ, ಸಮರೂಪ ಮಿಶ್ರಣ ಮತ್ತು ಅಸಮರೂಪ ಮಿಶ್ರಣ ಎಂದರೇನು?
ಏಕರೂಪ ಸಂಯೋಜನೆ ಹೊಂದಿರುವಂಥ ಮಿಶ್ರಣಕ್ಕೆ ಸಮರೂಪ ಮಿಶ್ರಣ ಅಂತಾರೆ. ಏಕರೂಪನ ಇಲ್ಲದೇ ಇರತಕ್ಕಂತಹ ವಿಭಿನ್ನ ಸಂಯೋಜನೆಯನ್ನು ಹೊಂದಿರತಕ್ಕಂತಹ ಮಿಶ್ರಣಕ್ಕೆ ಅಸಮರೂಪ ಮಿಶ್ರಣ ಅಂತಾರೆ. ಈ ಕೆಳಗಿನ ಮಿಶ್ರಣಗಳನ್ನು ಸಮರೂಪ ಮತ್ತು ಅಸಮರೂಪ ಮಿಶ್ರಣಗಳಾಗಿ ವರ್ಗೀಕರಿಸಿ ಅಂತಿದೆ. ಸಕ್ಕರೆ ಮತ್ತು ನೀರು, ಎಣ್ಣೆ ಮತ್ತು ನೀರು, ಸೀಮೆ ಸುಣ್ಣದ ಪುಡಿ ಮತ್ತು ನೀರು, ಉಪ್ಪು ಮತ್ತು ನೀರು. ಸೊ ಸಕ್ಕರೆ ಮತ್ತು ನೀರು, ಉಪ್ಪು ಮತ್ತು ನೀರು ಎರಡು ಏನಪ್ಪ ಅಂದರೆ ಸಮರೂಪ ಮಿಶ್ರಣಗಳು. ಎಣ್ಣೆ ಮತ್ತು ನೀರು, ಸೀಮೆ ಸುಣ್ಣದ ಪುಡಿ ಮತ್ತು ಮಣ್ಣು ಅಸಮರೂಪ ಮಿಶ್ರಣ. ಮೂರು ಅಂಕದ ಒಂಬತ್ತು ಪ್ರಶ್ನೆಗಳು. ಮೊದಲೇದು, ಪ್ರಾಣಿ ಜೀವಕೋಶ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಅಂತಕ್ಕಂಥದ್ದು. ಸೊ ಈ ರೀತಿ ಚಿತ್ರವನ್ನು ಮಕ್ಕಳು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ, ಪರೀಕ್ಷೆಯಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ. ದ್ರವ್ಯಗಳ ಮೂರು ಸ್ಥಿತಿಗಳ ಅಂತರ ಪರಿವರ್ತನೆಗೆ ಸಂಬಂಧಿಸಿದ ಕೆಳಗಿನ ನೀಡಿರುವ ಹರಿವು ನಕ್ಷೆಯನ್ನು ಗಮನಿಸಿ ಪೂರ್ಣಗೊಳಿಸಿ ಅಂತಕ್ಕಂಥದ್ದು. ಸೊ ಇನ್ನು ಚಿತ್ರವನ್ನು ನೋಡುತ್ತಾ ಇದ್ದೀರಿ, ಓದಿ ಅದಕ್ಕೆ ಉತ್ತರವನ್ನು ಬರೀಕಾಗುತ್ತೆ. ಇಲ್ಲಿ ಘನದಿಂದ ಅನಿಲ ಪರಿವರ್ತನೆ ಆಗೋದಕ್ಕೆ ಉತ್ಪತನ ಅಂತಾರೆ, ಅನಿಲದಿಂದ ದ್ರವ ಆಗೋದಕ್ಕೆ ಸಾಂದ್ರೀಕರಣ ಅಂತಾರೆ, ದ್ರವ ಇದ್ದಿದ್ದು ಘನ ಆಗೋದಕ್ಕೆ ಘನೀಕರಣ ಅಂತಾರೆ, ಅನಿಲ ಇದ್ದಿದ್ದು ಘನ ಆಗೋದಕ್ಕೆ ನಿಕ್ಷೇಪಣ ಅಂತಾರೆ, ಘನ ಇದ್ದದ್ದು ದ್ರವ ಆಗೋದಕ್ಕೆ ದ್ರವಣ ಅಂತಾರೆ, ದ್ರವ ಇದ್ದದ್ದು ಅನಿಲ ಆಗೋದಕ್ಕೆ ಆಮೀಕರಣ ಅಂತಾರೆ. ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಂಥ ನಕ್ಷೆ ಹರಿವು. ಮುಂದಿನ ಪ್ರಶ್ನೆ, ಉತ್ಪತನ ಮತ್ತು ನಕ್ಷೆ ನಿಕ್ಷೇಪಣಗಳ ವ್ಯತ್ಯಾಸ ತಿಳಿಸಿ. ಒಂದು ಬದಲಾವಣೆಯಲ್ಲಿ ಘನವಸ್ತು ದ್ರವ ಸ್ಥಿತಿಗೆ ಬಾರದೆ ನೇರವಾಗಿ ಅನಿಲ ಸ್ಥಿತಿಗೆ ಬದಲಾಗುವ ಪ್ರಕ್ರಿಯೆಯನ್ನು ಉತ್ಪತನ ಅಂತಾರೆ. ನಿಕ್ಷೇಪಣ ಅಂತಕ್ಕಂಥದ್ದು ವಸ್ತುವು ಅನಿಲ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ಬಾರದೆ ನೇರವಾಗಿ ಘನ ಸ್ಥಿತಿಗೆ ಬರುವ ಕ್ರಿಯೆ. ಇನ್ನು ಅಮೋನಿಯಂ ಕ್ಲೋರೈಡ್ನ ಉತ್ಪ ಉತ್ಪತನವನ್ನು ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರ ಬರೆಯಿರಿ ಅಂತಕ್ಕಂಥದ್ದು. ಸೊ ಈ ರೀತಿಯಾಗಿ ಚಿತ್ರವನ್ನು ಬಿಡಿಸಿ ಭಾಗಗಳನ್ನು ಬಿಡಿಸಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಜವ ಮತ್ತು ವೇಗಗಳ ಯಾವುದಾದರೂ ಎರಡು ವ್ಯತ್ಯಾಸಗಳನ್ನು ಬರೆಯಿರಿ ಅಂತಕ್ಕಂಥದ್ದು. ಜವ ಅಂತಕ್ಕಂಥದ್ದು ಒಂದು ಕಾಯವು ಏಕಮಾನ ಕಾಲದಲ್ಲಿ ಚಲಿಸಿದ ದೂರ, ವೇಗ ಅಂತಕ್ಕಂಥದ್ದು ನಿರ್ದಿಷ್ಟ ದಿಕ್ಕಿನಲ್ಲಿ ಚಲಿಸುವ ಜವ ಅಂತಕ್ಕಂಥದ್ದು. ಜವ ಅಂತಕ್ಕಂಥದ್ದು ದಿಕ್ಕನ್ನು ಹೊಂದಿರುವುದಿಲ್ಲ, ಆದರೆ ವೇಗ ಅಂತಕ್ಕಂಥ ದಿಕ್ಕನ್ನು ಹೊಂದಿರುತ್ತದೆ. ಜವ ಅಂತಕ್ಕಂಥದ್ದು ಅದಿಶ ಪರಿಮಾಣ, ವೇಗ ಅಂತಕ್ಕಂಥದ್ದು ಸದಿಶ ಪರಿಮಾಣ. ಜವ ಋಣಾತ್ಮಕವಾಗಿರುವುದಿಲ್ಲ, ವೇಗ ಋಣಾತ್ಮಕವಾಗಿ ಇರಬಹುದು. ಚಲನೆಯ ಸಮೀಕರಣಗಳನ್ನು ಬರೆಯಿರಿ ಅಂತಕ್ಕಂಥದ್ದು. V is to U plus A T, S is to U T plus half A T square, two A S is to V square minus U square. ಇನ್ನು ಮುಂದಿನ ಪ್ರಶ್ನೆ, ಕಲಿಲ ದ್ರಾವಣ ಮತ್ತು ನಿಲಂಬಿತ ಮಿಶ್ರಣಗಳ ಯಾವುದಾದರೂ ಮೂರು ವ್ಯತ್ಯಾಸಗಳನ್ನು ಬರೆಯಿರಿ ಅಂತಕ್ಕಂಥದ್ದು. ಕಲಿಲ ಅನ್ನುವಂಥದ್ದು ಸಮರೂಪ ಮಿಶ್ರಣ, ದ್ರಾವಣ ಅಂತಕ್ಕಂಥದ್ದು ಸಮರೂಪ ಮಿಶ್ರಣ, ನಿಲಂಬಿತ ಮಿಶ್ರಣ ಅಂತಕ್ಕಂಥದ್ದು ಅಸಮರೂಪ ಮಿಶ್ರಣ. ಕಲಿಲವೂ ಸಹ ಅಸಮರೂಪ ಮಿಶ್ರಣವೇ ಆಗಿದೆ. ಕಲಿಲ ಕಣಗಳು ಕಣಗಳು ಬರಿಗಣ್ಣಿಗೆ ಕಾಣೋದಿಲ್ಲ, ದ್ರಾವಣ ಕಣಗಳು ಬರಿಗಣ್ಣಿಗೆ ಕಾಣಿಸು ಕಾಣಿಸುವುದಿಲ್ಲ, ನಿಲಂಬಿತ ಮಿಶ್ರಣ ಕಣಗಳು ಬರಿಗಣ್ಣಿಗೆ ಕಾಣುತ್ತವೆ. ಇನ್ನು ಟಿಂಡಾಲ್ ಪರಿಣಾಮ ಅಂತಕ್ಕಂಥದ್ದು ಕಲೀಲದಲ್ಲಿ ಉಂಟಾಗುತ್ತದೆ, ದ್ರಾವಣದಲ್ಲಿ ಟಿಂಡಾಲ್ ಪರಿಣಾಮ ಉಂಟಾಗುವುದಿಲ್ಲ, ನಿಲಂಬಿತದಲ್ಲಿ ಟಿಂಡಾಲ್ ಪರಿಣಾಮ ಉಂಟಾಗುತ್ತದೆ. ಇನ್ನು ಕಲೀಲ ಕಣಗಳು ಸ್ಥಿರವಾಗಿರುತ್ತವೆ, ದ್ರಾವಣದ ಕಣಗಳು ಸಹ ಸ್ಥಿರವಾಗಿರುತ್ತವೆ, ಆದರೆ ನಿಲಂಬಿತ ಕಣಗಳು ಸ್ಥಿರವಾಗಿರುವುದಿಲ್ಲ. ಕಲೀಲ ಆಗಲಿ ದ್ರಾವಣ ಆಗಲಿ ಕಣಗಳನ್ನು ಸೋಸುವಿಕೆ ವಿಧಾನದಿಂದ ಬೇರ್ಪಡಿಸಲು ಸಾಧ್ಯವಿಲ್ಲ. ಆದರೆ ನಿಲಂಬಿತ ಮಿಶ್ರಣದಲ್ಲಿರ್ತಕ್ಕಂಥ ಕಣಗಳನ್ನು ಸೋಸುವಿಕೆ ವಿಧಾನದಿಂದ ಬೇರ್ಪಡಿಸಬಹುದು. ಕೆಳಗಿನ ದತ್ತಾಂಶಗಳಿಗೆ ದೂರ ಕಾಲ ನಕ್ಷೆಯನ್ನು ರಚಿಸಿ ಏಳು ಸೆಕೆಂಡ್ಗಳಲ್ಲಿ ಕಾಯವು ಚಲಿಸಿದ ದೂರವನ್ನು ಗುರುತಿಸಿ ಅಂತಕ್ಕಂಥದ್ದು. ತಾವಿಲ್ಲಿ ಕೋಷ್ಟಕವನ್ನು ನೋಡ್ತಾ ಇದ್ದೀರಿ. ಸೊನ್ನೆ ಸಮಯದಲ್ಲಿ ಸೊನ್ನೆ ದೂರವನ್ನು ಕ್ರಮಿಸಿರ್ತಕ್ಕಂಥದ್ದು. ನಂತರ ಎರಡು ಸೆಕೆಂಡ್, ನಾಲ್ಕು ಸೆಕೆಂಡ್, ಆರು ಸೆಕೆಂಡ್, ಎಂಟು ಸೆಕೆಂಡ್, ಹತ್ತು ಸೆಕೆಂಡ್ ಚಲಿಸಿದ ದೂರಗಳು ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಕ್ರಮವಾಗಿ. ಸೊ ಈ ರೀತಿ ಅದನ್ನು ಬಿಡಿಸಿ ಏಳು ಸೆಕೆಂಡ್ಗಳಲ್ಲಿ ಕಾಯಿ ಚಲಿಸಿದ ದೂರ ಹದಿನೇಳು ಪಾಯಿಂಟ್ ಐದು ಮೀಟರ್ ಅಂತಕ್ಕಂಥದ್ದನ್ನು ತೋರಿಸ್ಬೇಕಾಗತ್ತೆ. ಇನ್ನು ನರಕೋಶ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತಕ್ಕಂಥದ್ದು. ಸೊ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ ಇದಾಗಿದೆ, ಮಕ್ಕಳು ಇದನ್ನು ಚೆನ್ನಾಗಿ ತಯಾರಿ ಮಾಡಬೇಕು. ಇನ್ನು ಅನುಲೇಪಕ ಅಂಗಾಂಶದ ಕಾರ್ಯಗಳನ್ನು ಬರೆಯಿರಿ ಅಂತಕ್ಕಂಥದ್ದು. ಇದು ದೇಹದ ವಿವಿಧ ಅಂಗವ್ಯೂಹಗಳನ್ನು ಪ್ರತ್ಯೇಕವಾಗಿಡಲು ತಡೆಗೋಡೆಗಳನ್ನು ನಿರ್ಮಿಸುತ್ತವೆ. ಶರೀರ ಮತ್ತು ಹೊರಗಿನ ಪರಿಸರದ ನಡುವೆ ಮತ್ತು ದೇಹದ ವಿವಿಧ ಭಾಗಗಳ ನಡುವೆ ವಸ್ತುಗಳ ವಿನಿಮಯ ನಿಯಂತ್ರಿಸುತ್ತದೆ. ಚರ್ಮದ ಸವೆತ ತಡೆಗಟ್ಟುತ್ತದೆ. ವಸ್ತುಗಳ ಚಲನೆಗೆ ಸಹಾಯಕ ಯಾಂತ್ರಿಕ ದಾಹದ ಆಧಾರಗಳನ್ನು ನೀಡುತ್ತದೆ. ಸ್ರವಿಸುವಿಕೆ ಕಾರ್ಯವನ್ನು ನೆರವೇರಿಸುತ್ತದೆ. ಇನ್ನು ಕಾರಣ ಕೊಡಿ ಪ್ರಶ್ನೆ, ಬಂದೂಕಿನಿಂದ ಗುಂಡನ್ನು ಹಾರಿಸುವುದು ಬಂದೂಕು ಹಿಮ್ಮೆಟ್ಟಲ್ಪಡುತ್ತದೆ ಏಕೆ ಅಂತಕ್ಕಂಥದ್ದು. ಬಂದೂಕಿನಿಂದ ಗುಂಡನ್ನು ಹಾರಿಸಿದಾಗ ಬಂದೂಕು ಗುಂಡಿನ ಮೇಲೆ ಮುಮ್ಮುಖ ಬಲವನ್ನು ಬೀರುತ್ತದೆ. ಆಗ ಗುಂಡು ಕೂಡ ಅದಕ್ಕೆ ಸಮನಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆಯನ್ನು ಉಂಟು ಮಾಡೋದ್ರ ಮೂಲಕ ಬಂದೂಕಿನ ಮೇಲೆ ಬಲವನ್ನು ಪ್ರಯೋಗಿಸುವುದರಿಂದ ಬಂದೂಕು ಹಿಮ್ಮೆಟ್ಟಲ್ಪಡುತ್ತದೆ. ಕ್ರೀಡಾಪಟು ಜಿಗಿಯುವ ಮೊದಲು ನಿರ್ದಿಷ್ಟ ದೂರ ಓಡುತ್ತಾನೆ ಏಕೆ ಅಂತಕ್ಕಂಥದ್ದು. ಒಬ್ಬ ಕ್ರೀಡಾಪಟು ಜಿಗಿಯುವ ಸಮಯದಲ್ಲಿ ಅವನ ಚಲನೆಯ ಜಡತ್ವವು ಅವನ ಸ್ನಾಯುಗಳಿಗೆ ಸಹಾಯ ಮಾಡಲು ಜಿಗಿಯುವ ಮೊದಲು ನಿರ್ದಿಷ್ಟ ದೂರವನ್ನು ಓಡುತ್ತಾನೆ. ಪ್ರಯಾಣಿಕರು ದೋಣಿಯಿಂದ ಇಳಿಯುವಾಗ ದೋಣಿಯು ದಡದಿಂದ ದೂರ ಸರಿಯುತ್ತದೆ ಏಕೆ ಅಂತಕ್ಕಂಥದ್ದು. ಸಾಗುತ್ತಿರುವ ದೋಣಿಯಿಂದ ನಾವಿಕರು ಮುಂದಕ್ಕೆ ಜಿಗಿದಾಗ ನಾವಿಕನು ದೋಣಿಯ ಮೇಲೆ ಹಿಮ್ಮುಖ ಬಲವನ್ನು ಬೀರುತ್ತಾನೆ. ಆಗ ದೋಣಿಯು ಕೂಡ ಅದಕ್ಕೆ ಸಮನಾದ ಆದರೆ ವಿರುದ್ಧ ದಿಕ್ಕಿನಲ್ಲಿ ನಾವಿಕನ ಮೇಲೆ ಬಲವನ್ನು ಬೀರುತ್ತದೆ. ಇದರಿಂದ ದೋಣಿ ಹಿಂದಕ್ಕೆ ಚಲಿಸುತ್ತದೆ. ಮುಂದಿನ ಪ್ರಶ್ನೆ, ನ್ಯೂಟನ್ ಚಲನೆಯ ಮೂರು ನಿಯಮಗಳನ್ನು ಬರೆದು ಮೂರನೇ ನಿಯಮಕ್ಕೆ ಒಂದು ಉದಾಹರಣೆ ಕೊಡಿ. ಮೊದಲನೇ ನಿಯಮ, ಸ್ಥಿರ ಬದಲಾವಣೆಗಾಗಿ ಸ್ಥಿ ಸಾರಿ ಸ್ಥಿತಿ ಬದಲಾವಣೆಗಾಗಿ ಯಾವುದೇ ಬಾಹ್ಯ ಬಲ ಪ್ರಯೋಗವಾಗದ ಹೊರತು ಅದು ತಾನಿರುವ ಮೊದಲ ಸ್ಥಿತಿಯಲ್ಲಿ ಮುಂದುವರಿಯುತ್ತದೆ ಅಂತಕ್ಕಂಥದ್ದು ಒಂದನೇ ನಿಯಮ. ಎರಡನೇ ನಿಯಮ, ಸಂವೇಗದ ಬದಲಾವಣೆ ದರವು ಕಾಯದ ಮೇಲೆ ಪ್ರಯೋಗವಾದ ಅಸಂತುಲಿತ ಬಲಕ್ಕೆ ನೇರ ಅನುಪಾತದಲ್ಲಿ ಮತ್ತು ಪ್ರಯೋಗವಾದ ಬಲದ ದಿಕ್ಕಿನಲ್ಲಿ ಇರುತ್ತದೆ ಅಂತಕ್ಕಂಥದ್ದು. ಇನ್ನು ಮೂರನೇ ನಿಯಮ, ಪ್ರತಿಯೊಂದು ಕ್ರಿಯೆಗೂ ಸಮನಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇರುತ್ತದೆ. ಕ್ರಿಯೆ ಮತ್ತು ಪ್ರತಿಗಳು ಪ್ರತ್ಯೇಕ ವಸ್ತುಗಳ ಮೇಲೆ ವರ್ತಿಸಲ್ಪಡುತ್ತವೆ. ಇನ್ನು ನ್ಯೂಟನ್ ಚಲನೆಯ ಮೂರನೇ ನಿಯಮಕ್ಕೆ ಉದಾಹರಣೆ, ಬಂದೂಕಿನಿಂದ ಗುಂಡನ್ನು ಹಾರಿಸಿದಾಗ ಬಂದೂಕು ಹಿಮ್ಮೆಟ್ಟಲ್ಪಡುತ್ತದೆ. ಸಾಗುತ್ತಿರುವ ದೋಣಿಯಿಂದ ನಾವಿಕನು ಮುಂದಕ್ಕೆ ಜಿಗಿದಾಗ ದೋಣಿಯು ಹಿಂದಕ್ಕೆ ಚಲಿಸುತ್ತದೆ.
ಮುಂದಿನ ಪ್ರಶ್ನೆ, ಚಲಿಸಿದ ದೂರ ಮತ್ತು ಸ್ಥಾನಪಲ್ಲಟಗಳ ವ್ಯತ್ಯಾಸಗಳನ್ನು ಬರೆಯಿರಿ ಅಂತಕ್ಕಂಥದ್ದು. ಚಲಿಸಿದ ದೂರ ಆರಂಭಿಕ ಮತ್ತು ಅಂತ್ಯ ಬಿಂದುಗಳಿರುವ ಗರಿಷ್ಠ ದೂರ, ಸ್ಥಾನಪಲ್ಲಟ ಅಂತಕ್ಕಂಥದ್ದು ಆರಂಭಿಕ ಮತ್ತು ಅಂತ್ಯ ಬಿಂದುಗಳಿರುವ ಕನಿಷ್ಠ ದೂರ. ಚಲಿಸಿದ ದೂರ ಕೇವಲ ಪ್ರಮಾಣವನ್ನು ಸೂಚಿಸುತ್ತದೆ, ಸ್ಥಾನಪಲ್ಲಟ ಪ್ರಮಾಣ ಮತ್ತು ದಿಕ್ಕು ಎರಡನ್ನೂ ಸೂಚಿಸುತ್ತದೆ. ಚಲಿಸಿದ ದೂರ ಇದು ಅದಿಶ ಪರಿಮಾಣ, ಸ್ಥಾನಪಲ್ಲಟ ಅಂತದ್ದು ಸದಿಶ ಪರಿಮಾಣ. ಮುಂದಿನ ಪ್ರಶ್ನೆ, ವೇಗೋತ್ಕರ್ಷ ಎಂದರೇನು? ಇದರ ಅಂತಾರಾಷ್ಟ್ರೀಯ ಏಕಮಾನ ತಿಳಿಸಿ. ಏಕಮಾನ ಕಾಲದಲ್ಲಿ ಆಗುವ ಕಾಯದ ವೇಗದ ಬದಲಾವಣೆಯನ್ನು ವೇಗೋತ್ಕರ್ಷ ಎನ್ನುತ್ತಾರೆ. ವೇಗೋತ್ಕರ್ಷ ಅಂತಾರಾಷ್ಟ್ರೀಯ ಏಕಮಾನ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಮೂವತ್ತಾರನೇ ಪ್ರಶ್ನೆ, ಏರಿಯೋಲಾರ್ ಅಂಗಾಂಶದ ಕಾರ್ಯಗಳನ್ನು ಬರೆಯಿರಿ ಅನ್ನುವಂಥದ್ದು. ಇದು ಅಂಗಗಳ ಒಳಗಿರುವ ಖಾಲಿ ಅವಕಾಶಗಳನ್ನು ಭರ್ತಿ ಮಾಡುತ್ತದೆ, ದೇಹದ ಒಳಗಿನ ಅಂಗಗಳಿಗೆ ಆಧಾರ ಒದಗಿಸುತ್ತದೆ, ಅಂಗಾಂಶಗಳ ದುರಸ್ತಿಗೆ ಸಹಾಯ ಮಾಡುತ್ತದೆ. ಇನ್ನು ಬಿ ಏನಿದೆ, ಅಡಿಪೋಸ್ ಅಂಗಾಂಶದ ಕಾರ್ಯಗಳನ್ನು ಬರೆಯಿರಿ ಅಂತ ಹೇಳ್ತದೆ. ಅಡಿಪೋಸ್ ಅಂಗಾಂಶವು ಕೊಬ್ಬನ್ನು ಸಂಗ್ರಹಿಸುತ್ತದೆ, ದೇಹದ ಉಷ್ಣವನ್ನು ನಷ್ಟ ಮಾಡುತ್ತದೆ, ನಷ್ಟವನ್ನು ತಡೆಯುತ್ತದೆ. ಅಸ್ಥಿರಜ್ಜು ಮತ್ತು ಸ್ನಾಯುರಜ್ಜುಗಳ ಒಂದು ವ್ಯತ್ಯಾಸ ಬರೆಯಿರಿ. ಅಸ್ಥಿರಜ್ಜು ಇದು ಎರಡು ಮೂಳೆಗಳನ್ನು ಪರಸ್ಪರ ಬಂಧಿಸುತ್ತದೆ, ಸ್ನಾಯುರಜ್ಜು ಇವು ಸ್ನಾಯುಗಳನ್ನು ಮೂಳೆಗಳಿಗೆ ಬಂಧಿಸುತ್ತವೆ. ಮುಂದಿನ ಪ್ರಶ್ನೆ, ನಿಮಗೆ ಬಹಳ ದೂರದಿಂದಲೇ ಬಿಸಿ ಆಹಾರದ ವಾಸನೆ ತಿಳಿಯುತ್ತದೆ, ಆದರೆ ತಂಪಾದ ಆಹಾರದ ವಾಸನೆಯನ್ನು ತಿಳಿಯಲು ನೀವು ಆಹಾರದ ಹತ್ತಿರ ಹೋಗಬೇಕು, ಏಕೆ ಅಂತ ಹೇಳೋದು. ದ್ರವ್ಯದ ಕಣಗಳು ನಿರಂತರವಾಗಿ ಚಲಿಸುತ್ತಿರುತ್ತವೆ, ಅಂದರೆ ಚಲನ ಶಕ್ತಿಯನ್ನು ಹೊಂದಿರುತ್ತವೆ. ತಾಪ ಹೆಚ್ಚಿದಂತೆ ಕಣಗಳು ವೇಗವಾಗಿ ಚಲಿಸುತ್ತವೆ. ಇದರಿಂದ ಕಣಗಳ ಚಲನಶಕ್ತಿ ಹೆಚ್ಚಾಗಿ ಬಿಸಿಯಾದ ಆಹಾರದ ಕಣಗಳು ವೇಗವಾಗಿ ಚಲಿಸುತ್ತವೆ. ಬಾಷ್ಪೀಕರಣ ಎಂದರೇನು? ಬಾಷ್ಪೀಕರಣದ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳು ಯಾವುವು ವಿವರಿಸಿ ಅಂತಕ್ಕಂಥದ್ದು. ದ್ರವವು ಯಾವುದೇ ತಾಪದಲ್ಲಿ ಅದರ ಕುದಿಯುವ ಬಿಂದುವನ್ನು ತಲುಪುವ ಮೊದಲೇ ಆವಿಯಾಗುವ ವಿದ್ಯಮಾನವನ್ನು ಬಾಷ್ಪೀಕರಣ ಅಂತ ಹೇಳಿ ಕರೀತಾರೆ. ಬಾಷ್ಪೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಮೇಲ್ಮೈ ವಿಸ್ತೀರ್ಣ, ತಾಪಮಾನ, ಆರ್ದ್ರತೆ, ಗಾಳಿಯ ವೇಗ. ಬಾಷ್ಪೀಕರಣದ ದರವು ಮೇಲ್ಮೈ ವಿಸ್ತೀರ್ಣದ ಹೆಚ್ಚಾದಾಗ ಹೆಚ್ಚಾಗುತ್ತೆ, ತಾಪಮಾನದ ಹೆಚ್ಚಳದಿಂದಲೂ ಹೆಚ್ಚಾಗುತ್ತೆ, ಆರ್ದ್ರತೆಯ ಪ್ರಮಾಣದ ಇಳಿಕೆಯಿಂದ ಇಳಿ ಕಡಿಮೆ ಆಗುತ್ತೆ. ಆಮೇಲೆ ಸಾರಿ ಆರ್ದ್ರತೆಯ ಪ್ರಮಾಣದ ಇಳಿಕೆಯಿಂದ ಹೆಚ್ಚಾಗುತ್ತೆ, ಆಮೇಲೆ ಗಾಳಿಯ ವೇಗದ ಹೆಚ್ಚಳದಿಂದ ಹೆಚ್ಚಾಗುತ್ತೆ. ಇನ್ನು ಐದನೇ ಐದು ಅಂಕದ ಒಂದು ಪ್ರಶ್ನೆ, ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶ ನಡುವೆ ಯಾವುದಾದ್ರೂ ನಾಲ್ಕು ವ್ಯತ್ಯಾಸಗಳನ್ನು ಬರೆಯಿರಿ ಅಂತಕ್ಕಂಥದ್ದು. ಅದರೊಳಗೆ ಎ, ಸಸ್ಯ ಜೀವಕೋಶ ಕೋಶಭಿತ್ತಿಯನ್ನು ಹೊಂದಿದೆ, ಪ್ರಾಣಿ ಜೀವಕೋಶ ಕೋಶಭಿತ್ತಿಯನ್ನು ಹೊಂದಿರುವುದಿಲ್ಲ. ಸಸ್ಯ ಜೀವಕೋಶ ಕ್ಲೋರೋಪ್ಲಾಸ್ಟನ್ನು ಹೊಂದಿದೆ, ಪ್ರಾಣಿ ಜೀವಕೋಶ ಕ್ಲೋರೋಪ್ಲಾಸ್ಟನ್ನು ಹೊಂದಿರುವುದಿಲ್ಲ. ಸಸ್ಯ ಜೀವಕೋಶ ಗಾತ್ರದಲ್ಲಿ ದೊಡ್ಡದಾಗಿರುತ್ತೆ, ಪ್ರಾಣಿ ಜೀವಕೋಶ ಗಾತ್ರದಲ್ಲಿ ಚಿಕ್ಕದಾಗಿರುತ್ತೆ. ಸಸ್ಯ ಜೀವಕೋಶ ಒಂದೇ ಒಂದು ದೊಡ್ಡ ರಸದಾನಿಯನ್ನು ಹೊಂದಿರುತ್ತದೆ, ಪ್ರಾಣಿ ಜೀವಕೋಶ ಹಲವಾರು ಚಿಕ್ಕ ಚಿಕ್ಕ ರಸದಾನಿಗಳನ್ನು ಹೊಂದಿರುತ್ತೆ. ಆಮೇಲೆ ಸಸ್ಯ ಜೀವಕೋಶ ಕೋಶ ಕೇಂದ್ರ ಕೋಶದ ಒಂದು ಬದಿಯಲ್ಲಿ ಕಂಡುಬರುತ್ತದೆ, ಪ್ರಾಣಿ ಜೀವಕೋಶ ಕೋಶ ಕೇಂದ್ರದ ಕೋಶದ ಮಧ್ಯಭಾಗದಲ್ಲಿ ಕಂಡುಬರುತ್ತದೆ. ಇನ್ನು ಜೀವಿಗಳಲ್ಲಿ ಕೋಶ ವಿಭಜನೆ ಮಹತ್ವವೇನು ಅನ್ನುವಂಥದ್ದು.
ಜೀವಿಗಳು ಬೆಳವಣಿಗೆ ಹೊಂದಲು ಹಳೆಯ ಸತ್ತ ಮತ್ತು ಗಾಯಗೊಂಡ ಜೀವಕೋಶಗಳನ್ನು ಬದಲಿಸಲು ಮತ್ತು ಸಂತಾನೋತ್ಪತ್ತಿಗೆ ಅಗತ್ಯವಾದ ಲಿಂಗಾಣುಗಳನ್ನು ರೂಪಿಸಲಿಕ್ಕೆ ಹೊಸ ಜೀವಕೋಶಗಳು ರೂಪುಗೊಳ್ಳಲು ಕೋಶ ವಿಭಜನೆ ಅಗತ್ಯವಾಗಿದೆ. ಇನ್ನು ಲೈಸೋಸೋಮ್ಗಳನ್ನು ಜೀವಕೋಶದ ಆತ್ಮಹತ್ಯೆ ಚೀಲಗಳೆಂದು ಕರೆಯಲು ಕಾರಣವೇನು? ಕೋಶೀಯ ಚಯಾಪಚಯ ಕ್ರಿಯೆಗೆ ತೊಂದರೆಯಾದ ಸಂದರ್ಭದಲ್ಲಿ, ಉದಾಹರಣೆಗೆ ಜೀವಕೋಶ ತೀವ್ರವಾಗಿ ಹಾನಿಗೊಳಗಾದಾಗ ಲೈಸೋಸೋಮ್ಗಳು ಒಡೆದು ಹೋಗಿ ಇದರಲ್ಲಿರತಕ್ಕಂಥ ಜೀರ್ಣಕಾರಕ ಕಿಣ್ವಗಳು ತಮ್ಮದೇ ಕೋಶವನ್ನು ಜೀರ್ಣಿಸುತ್ತವೆ. ಸೊ ಆದ್ದರಿಂದ ಇವುಗಳನ್ನು ಜೀವಕೋಶದ ಆತ್ಮಹತ್ಯಾ ಸಂಚಿ ಅಂತೇಳಿ ಕರೀತಾರೆ. ಸೊ ಮುದ್ದು ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ರಾಜ್ಯ ಮಟ್ಟದ ಒಂದು ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮಾದರಿ ಉತ್ತರಗಳೊಂದಿಗೆ ನೋಡಿದ್ವಿ. ಸೊ ಇದೇ ರೀತಿಯ ವಿಡಿಯೋಗಳಿಗಾಗಿ ನೀವು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾವು ನೀವು ಮತ್ತೆ ಭೇಟಿ ಹೋಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.